ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಆಪರೇಷನ್ ಸಿಂಧೂರ್ ಬಳಿಕ ವಿದೇಶಗಳಿಗೆ ತೆರಳಿ ಪಾಕಿಸ್ತಾನದ ಮುಖವಾಡವನ್ನ ಕಳಚುವ ನಿಯೋಗದಲ್ಲಿ ಆಲ್ ಇಂಡಿಯಾ ಮಜ್ಲಿಸಿ ಎ ಇತ್ತೆಹಾದುಲ್ ಮುಸ್ಲಿಮೀನ್ ಅಂದ್ರೆ ಎ ಎಂ I M ಮುಖ್ಯಸ್ಥ ಹೈದರಾಬಾದ್ನ ಸಂಸದ ಅಸದುದ್ದೀನ್ ಓವೈಸಿ ಕೂಡ ಇದ್ರು. ಹೈದರಾಬಾದ್ನ ಸಂಸದ ಅಸದುದ್ದೀನ್ ಓವೈಸಿ ಅವರು ಭಾರತ ಸರ್ಕಾರವು ಸೌದಿ ಅರೇಬಿಯಾ, ಕುವೈತ್, ಬಹ್ರೇನ್ ಮತ್ತು ಅಲ್ಜೇರಿಯಾದಂತಹ ದೇಶಗಳಿಗೆ ಕಳಿಸಿದ ನಿಯೋಗದ ಭಾಗವಾಗಿದ್ರು. ಈ ವೇಳೆ ಅವರು ಪಾಕಿಸ್ತಾನದ ಭಯೋತ್ಪಾದನಾ ಕೃತ್ಯಗಳ ಬಗ್ಗೆ ಅವುಗಳ ಮುಖವಾಡವನ್ನ ಕಳಚಿದ್ರು. ಜೊತೆಗೆ ಪಾಕಿಸ್ತಾನವನ್ನ ಎಫ್ ಎ ಟಿ ಎಫ್ ಬೂದು ಪಟ್ಟಿಗೆ ಸೇರಿಸಬೇಕು ಅಂತ ಒತ್ತಾಯಿಸಿದ್ರು. ಇದೀಗ ವಿದೇಶಗಳಲ್ಲಿ ಪಾಕಿಸ್ತಾನದ ವಿರುದ್ಧ ಧ್ವನಿ ಎತ್ತಿದ ಭಾರ ನಂತರ ಓವೈಸಿ ಅವರು ಭಾರತಕ್ಕೆ ಮರಳಿದಾಗ ಹೈದರಾಬಾದ್ನಲ್ಲಿ ಅವರಿಗೆ ಭವ್ಯ ಸ್ವಾಗತವನ್ನು ನೀಡಲಾಗಿದೆ. ವಿದೇಶಗಳಲ್ಲಿ ಪಾಕಿಸ್ತಾನವನ್ನ ವಿಲನ್ ಮಾಡಿದಂತಹ ಓವೈಸಿ ಅವರು ಭಾರತಕ್ಕೆ ಹೀರೋ ತರ ಎಂಟ್ರಿ ಆಗಿದ್ದಾರೆ. ಅವರಿಗೆ ಭರ್ಜರಿ ಸ್ವಾಗತ ಕೂಡ ನೀಡಲಾಗಿದೆ. ಹೈದರಾಬಾದ್ ನಗರದ ಅನೇಕ ಮೆಟ್ರೋ ನಿಲ್ದಾಣದ ಕಂಬಗಳು, ಪ್ರಮುಖ ಛೇದಕಗಳು, ಪೋಸ್ಟರ್ಗಳನ್ನ ಹಾಕಿ ಭಯೋತ್ಪಾದನೆಯ ವಿರುದ್ಧ ನಿಂತ ವ್ಯಕ್ತಿ, ಪಾಕಿಸ್ತಾನದ ವಿರುದ್ಧ ನಿಂತ ಸತ್ಯ, ಹೆಮ್ಮೆಯಿಂದ ಭಾರತದ ಶತ್ರುವಿನ ಮುಖವಾಡ ಕಳಚಿದ್ರು ಅಂತ ಬರೆಯಲಾಗಿದೆ. ಸೌದಿ ಅರೇಬಿಯಾ ಮತ್ತು ಅಲ್ಜೇರಿಯಾದಲ್ಲಿ ಪಾಕಿಸ್ತಾನ ಮೇಲೆ ಇವರು ತೀಕ್ಷ್ಣ ದಾಳಿವನ್ನು ಮಾಡ್ತಾರೆ. ಭಾರತ ಮುಸ್ಲಿಂ ವಿರೋಧಿ ಅಂತ ಪಾಕಿಸ್ತಾನ ಸುಳ್ಳು ಪ್ರಚಾರ ಮಾಡ್ತಾ ಇದೆ ಅಂತ ಓವೈಸಿ ಅವರು ಸೌದಿ ಅರೇಬಿಯಾದಲ್ಲಿ ಆರೋಪಿಸಿದ್ರು. ಆದರೆ ಭಾರತದಲ್ಲಿ ಇಪ್ಪತ್ನಾಲ್ಕು ಕೋಟಿ ಮುಸ್ಲಿಮರು ಹೆಮ್ಮೆಯಿಂದ ವಾಸಿಸುತ್ತಿದ್ದಾರೆ. ಪಾಕಿಸ್ತಾನದ ಸಿದ್ಧಾಂತವು I S ಮತ್ತು I S I ಮತ್ತು ಆಲ್ ಅಲ್ ಖೈದಾಗೆ ಹೊಂದಿಕೆ ಆಗುತ್ತದೆ ಅಂತ ಅವ್ರು ಹೇಳಿದ್ರು. ಅಲ್ಜೇರಿಯಾದಲ್ಲಿಯೂ ಸಹ ಅವರು ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳನ್ನ ಟೀಕಿಸಿದ್ರು ಮತ್ತು ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳ ಸಿದ್ಧಾಂತವನ್ನ ಮತ್ತು ಅಲ್ ಖೈದಾ ನಡುವೆ ನಡೆದ ವ್ಯತ್ಯಾಸ ಯಾವುದೇ ವ್ಯತ್ಯಾಸವಿಲ್ಲ ಅಂತ ಹೇಳಿದ್ರು. ಇನ್ನು ಓವೈಸಿ ಅವರ ಆಗಮನದ ಬಗ್ಗೆ ಎ ಎಂ I M ಕಾರ್ಯಕರ್ತರಲ್ಲಿ ಉತ್ಸಾಹ ಹೆಚ್ಚಿತ್ತು. ಅವರು ಓವೈಸಿಯನ್ನ ರಾಷ್ಟ್ರೀಯ ನಾಯಕ ಅಂತ ಬಿಂಬಿಸಿದ್ರು ಮತ್ತು ಅವರ ಪ್ರಯತ್ನಗಳನ್ನ ಶ್ಲಾಘಿಸಿದ್ರು. ಓವೈಸಿ ಅವರ ಮರಳುವಿಕೆಯ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಕೂಡ ಜೋರಾಗಿದೆ. ಕಳೆದ ತಿಂಗಳು ಎಐಎಂ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಭಾರತದ ಆಪರೇಷನ್ ಸಿಂಧೂರ್ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ, ನಮ್ಮ ಪಡೆಗಳು ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ನೆಲೆಗಳ ಮೇಲೆ ನಡೆಸಿದ ದಾಳಿಯನ್ನು ನಾನು ಸ್ವಾಗತಿಸ್ತೀನಿ. ಮತ್ತೊಮ್ಮೆ ಪಹಲ್ಗಾಮ್ ಮತ್ತೆಂದು ಸಂಭವಿಸದಂತೆ ಪಾಕಿಸ್ತಾನದ ಆಳ ರಾಜ್ಯಕ್ಕೆ ಕಠಿಣ ಪಾಠ ಕಲಿಸಬೇಕು. ಪಾಕಿಸ್ತಾನದ ಭಯೋತ್ಪಾದಕ ಮೂಲಸೌಕರ್ಯವನ್ನ ಸಂಪೂರ್ಣವಾಗಿ ನಾಶಪಡಿಸಬೇಕು. ಜೈ ಹಿಂದ್ ಅಂತ ಬರೆದುಕೊಂಡಿದ್ರು. ಬಹುಶಃ ಆಶ್ಚರ್ಯ ಆಗಬಹುದು ಕೆಲವೊಬ್ಬರಿಗೆ, ಓವೈಸಿ ಏನ್ರಿ ಬರೀ ಬಿಜೆಪಿ ಅವ್ರಿಗೆ ವಿರೋಧ ಮಾಡ್ತಾರೆ, ಓವೈಸಿ ಅಂದ್ರೆ ಏನ್ರಿ ಬರೀ ಕಾಂಗ್ರೆಸ್ನವ್ರಿಗೆ ವಿರೋಧ ಮಾಡ್ತಾರೆ, ಅವರು ಪ ಪ್ರತಿ ಬಾರಿ ಮುಸ್ಲಿಮರ ಪರವಾಗಿ ಮಾತನಾಡ್ತಾರೆ ಅಂತ ನಾವೆಲ್ಲರೂ ಬಹುಶಃ ಅಂದ್ಕೊಂಡಿದ್ವಿ. ಆದ್ರೆ ಆ ವ್ಯಕ್ತಿಗೆ ತನ್ನ ಸಮುದಾಯಕ್ಕಿಂತಲೂ ಮೊದಲು ದೇಶ ಮುಖ್ಯವಾಗಿ ಮುಖ್ಯ, ಅದೇ ಬೇಕಾಗಿತ್ತು. ಈ ದೇಶದಲ್ಲಿನ ಪ್ರತಿಯೊಬ್ಬ ಮುಸ್ಲಿಮರಲ್ಲಿಯೂ ಕೂಡ ಅದೇ ಬೇಕು.
ಧರ್ಮಕ್ಕಿಂತಲೂ ದೇಶ ಮೊದಲಾದಾಗ ಧರ್ಮದ ರಕ್ಷಣೆ ಆಟೋಮೆಟಿಕ್ ಆಗುತ್ತೆ. ಯಾಕಂದ್ರೆ ದೇಶದಲ್ಲಿರುವಂಥವ್ರು ಎಲ್ಲ ಒಗ್ಗಟ್ಟಿನಿಂದ ಇರ್ತೀವಿ. ನಮಗೆ ಯಾವಾಗ ನಮಗೆ ಮೊದಲು ದೇಶ ಅನ್ನೋ ಭಾವನೆ ಬರುತ್ತೋ ಆವಾಗ ಭಾರತ ಸದೃಢವಾಗಿರುತ್ತೆ. ಭಾರತವನ್ನ ಒಡಿಲಿಕ್ಕೆ ಯಾರಿನಿಂದಲೂ ಸಾಧ್ಯವಾಗಲ್ಲ. ನಾವು ಮೊದಲು ದೇಶದ ಬಗ್ಗೆ ಪ್ರೇಮವನ್ನ ಬೆಳೆಸ್ಕೋಬೇಕು. ದೇಶ ಅಂದ್ರೆ ದೇಶವನ್ನ ಪ್ರೀತಿಸುವುದನ್ನ ಕಲಿಬೇಕು. ನೋಡಿ, ಈ ದೇಶ ಯಾರಪ್ಪನ ಸ್ವತ್ತಲ್ಲ ಮತ್ತು ಈ ದೇಶವನ್ನ ಯಾರಿಂದಲೂ ಒಡೆಯಲು ಸಾಧ್ಯವಿಲ್ಲ. ನಮ್ಮ ದೇಶದಲ್ಲಿ ಪೋರ್ಚುಗೀಸರು ಬಂದ್ರು, ಈ ದೇಶವನ್ನ ಆ, ಆಳಿದ್ರು. ಡಚ್ಚರು ಬಂದ್ರು, ಬ್ರಿಟಿಷರು ಬಂದ್ರು. ಬ್ರಿಟಿಷರು ಎರಡ್ ನೂರು ವರ್ಷ ಆಳ್ವಿಕೆ, ಅವರಿಂದ ಕ್ರಿಶ ಕ್ರೈಸ್ತರ ರಾಷ್ಟ್ರವಾಗಿ ಮಾಡ್ಲಿಕ್ಕಾಗಿಲ್ಲ. ಮೊಘಲರು ಬಂದ್ರು, ಅವರಿಂದ ಮುಸ್ಲಿಂ ರಾಷ್ಟ್ರವನ್ನ ಮಾಡ್ಲಿಕ್ಕಾಗಿಲ್ಲ. ಈ ದೇಶವನ್ನ ಯಾರಿಂದಲೂ ಒಡಿಲಿಕ್ಕೆ ಸಾಧ್ಯವಿಲ್ಲ. ಈ ದೇಶವನ್ನ ಒಡಿಬೇಕಾದ್ರೆ ಇಲ್ಲಿಂದ ಇಲ್ಲಿದ್ದವರ ಕುತಂತ್ರದಿಂದ ಮಾತ್ರ ಒಡೆಯುತ್ತೆ. ಅಂಥವರಿಗೆ ನಾವು ಹುಡುಕಿ ಹುಡುಕಿ ಅವರು ಏನು ಹೊಲದಲ್ಲಿರೋ ಕಳೆ ಹೆಂಗೆ ಕೆತ್ತಿ ಬಿಸಾಕ್ತಿವಲ್ಲ ಆ ರೀತಿ ಅಂತವ್ರನ್ನ ಬಿಸಾಡಿದ ಮೇಲೆ ಹೊರಗಿನ ಶಕ್ತಿಗಳು ಎಂದೂ ಕೂಡ ಭಾರತವನ್ನ ಒಡೆಯಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ನಮ್ಮ ಇತಿಹಾಸವನ್ನ ತೆಗೆದು ನೋಡಿದಾಗ ಭಾರತೀಯ ರಾಜರು ಸೋತಿದ್ದು ಮೀರ್ ಜಾಫರ್ನಂತಹ ಹಲ್ಕಟ್ ವ್ಯಕ್ತಿಯ ಕಾರಣದಿಂದ, ಮೀರ್ ಜಾಫರ್ನಂತಹ ಹರಾಮ್ ಕೋರನಿಂದ ಹೊರತು ಹೊರಗಿನಿಂದ ಬಂದಂತಹ ರಾಜರುಗಳಿಂದಲ್ಲ. ಅದಕ್ಕಾಗಿ ಭಾರತವನ್ನ ಒಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅದು Pakistan, Bangladesh, China, Russia, ಯಾ ರಷ್ಯಾ, ಅಮೆರಿಕ ಯಾರು ಬಂದರೂ ಕೂಡ ಭಾರತವನ್ನ ಒಡಿಲಿಕ್ಕೆ ಸಾಧ್ಯವಿಲ್ಲ. ಭಾರತೀಯರು ಒಗ್ಗಟ್ಟಾಗಿ ನಿಂತಾಗ ಇಡೀ ವಿಶ್ವವನ್ನ ನಾವು ಆಳಬಹುದು, ವಿಶ್ವಕ್ಕೆ ಭಾರತ ಏನು ಅಂತ ತೋರಿಸಬಹುದು. ಅದಕ್ಕಾಗಿ ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ, ಓವೈಸಿ ಮಾಡಿರುವುದು ಮಾಡಿರುವಂತಹ ಕಾರ್ಯವನ್ನ ನಾನು ಶಾಲಂಘನೆ ಮಾಡ್ತೀನಿ. ಯಾಕೆ ಯಾಕೆ ಶಾಲಂಘನೆ ಮಾಡ್ತೀರಿ? ಯಾಕಂದ್ರೆ ಒಬ್ಬ ಮುಸ್ಲಿಂ ವ್ಯಕ್ತಿ ಆಗಿದ್ರು ಕೂಡ ತನ್ನ ಸಮುದಾಯ ತನ್ನ ಸಮುದಾಯವನ್ನ ಇಲ್ಲಿ ಭಾರತದಲ್ಲಿ ತನ್ನ ಸಮುದಾಯವನ್ನ ಒಂದೊಂದು ಪಕ್ಷಗಳು ತುಷ್ಟೀಕರಣಕ್ಕಾಗಿ ವಿರೋಧವನ್ನ ಮಾಡ್ತವೆ. ಕೆಲವು ಇನ್ನು ಕೆಲವೊಂದು ಪಕ್ಷಗಳು ತುಷ್ಟೀಕರಣವನ್ನ ಮಾಡಿ ವೋಟ್ ಬ್ಯಾಂಕಿಗಾಗಿ ತ ಆ ಒಂದು ಸಮುದಾಯವನ್ನ ಬಳಸ್ಕೊಂತವೆ. ಆದ್ರೆ ಓವೈಸಿ ಮಾತ್ರ ಆ ಸಮುದಾಯದ ಅಭಿವೃದ್ಧಿಗ, ಈಗ ಓವೈಸಿ ಕೇವಲ ಮುಸ್ಲಿಮರ ಅಭಿವೃದ್ಧಿಗಾಗಿ ಮಾತ್ರ ಹೋರಾಟ ಮಾಡ್ತಾ ಇಲ್ಲ, ಹಿಂದುಳಿದ ವರ್ಗದವರಿಗೆ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಓವೈಸಿ ಕೇವಲ ಮುಸ್ಲಿಮರ ಪರವಾಗಿ ಮಾತ್ರ ಓಟ್ ಕೇಳ್ತಾ ಇಲ್ಲ, ಮುಸ್ಲಿಮರಿಗಾಗಿ ಕೆಲಸ ಮಾಡ್ತಾ ಇಲ್ಲ, ಹಿಂದುಳಿದ ಸಮುದಾಯಗಳನ್ನ ಮೇಲೆತ್ತುವಂತ ಕೆಲಸ ಕೂಡ ಓವೈಸಿ ಮಾಡ್ತಾ ಇದ್ದಾರೆ. ಮುಸ್ಲಿಮರ ಜೊತೆ ಜೊತೆಗೆ ಇನ್ನುಳಿದಂತ ಹಿಂದುಳಿದ ಸಮ ಸಮುದಾಯಗಳಿಗೆ ಕೂಡ ಸಹಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ತನ್ನ ಸಮುದಾಯಕ್ಕೆ ಹೆಚ್ಚಿನ ಒತ್ತನ್ನ ಕೊಡ್ತಿದ್ದಾರೆ, ಅದ್ರಲ್ಲಿ ಬೇರೆ ಮಾತೇ ಇಲ್ಲ. ಹೌದು, ಇವತ್ತಿನ ಪ್ರಸ್ತುತ ವಿದ್ಯಮಾನದಲ್ಲಿ ಕೆಲವೊಂದು ರಾಜಕೀಯ ಪಕ್ಷಗಳು ಕೇವಲ ಸಮುದಾಯಗಳಿಗೆ ಮಾತ್ರ ಸೀಮಿತ ಹೋಗಿದೆ. ಕೆಲವೊಂದು ಪಕ್ಷಗಳು ಈ ಸಮುದಾಯದವರು ಮಾತ್ರ ನಮ್ಮ ವೋಟ್ ಬ್ಯಾಂಕ್ ಅಂತ ಹೇಳ್ಕೊಂತ ಇದ್ದಾರೆ, ಇನ್ನೊಂದು ಕೆಲವೊಂದು ಪಕ್ಷದವರು ಈ ಸಮುದಾಯದವರು ನಮ್ಮ ವೋಟ್ ಬ್ಯಾಂಕ್ ಅಂತ ಹೇಳ್ಕೊಂತಿದ್ದಾರೆ. ಪಾಪ ಆ ವ್ಯಕ್ತಿ ಆ ಸಮುದಾಯವನ್ನು ಹೇಳ್ಕೊಂಡ್ರೆ ಅದರಲ್ಲಿ ತಪ್ಪಿಲ್ಲ.
ತಪ್ಪಿಲ್ಲ. ಯಾಕಂದ್ರೆ ಜಾತಿವಾದದ ಮೇಲೆ ರಾಜಕಾರಣ ಮಾಡೋಕೆ ನನ್ನ ಬೆಂಬಲ ಇಲ್ಲ. ಆದ್ರೆ ಎಲ್ಲಾ ಪಕ್ಷಗಳು ಒಂದೇ ದಾರಿಯಲ್ಲಿ ಹಿಡಿದಾಗ, ಆ ವ್ಯಕ್ತಿ ಕೂಡ ಅದೇ ದಾರಿ ಹಿಡಿದಾಗ ಅದರಲ್ಲಿ ತಪ್ಪಿಲ್ಲ. ಎಲ್ಲರೂ ಒಂದೇ, ಎಲ್ಲರೂ ರಾಜಕಾರಣಿಗಳೇ. ಹಂಗಾಗಿ ಓವೈಸಿ ಏನು ಪಾಕಿಸ್ತಾನದ ಬಣ್ಣವನ್ನ ಕಳಚಿದ್ದಾರೆ ವಿದೇಶಗಳಲ್ಲಿ, ಒಬ್ಬ ಮುಸ್ಲಿಂ ವ್ಯಕ್ತಿ ಆದ್ರೂ ಕೂಡ ನಾವು ಮುಸ್ಲಿಮರಾದ್ರೂ ಪಾಕಿಸ್ತಾನಿಗಳಲ್ಲ, ನಾವು ಮುಸ್ಲಿಮರಾದ್ರೂ ಭಾರತೀಯರಂತ ಇಡೀ ವಿಶ್ವ ಮಟ್ಟದಲ್ಲಿ ಇಡೀ ವಿಶ್ವಕ್ಕೆ ಏನು ಸಂದೇಶವನ್ನ ತೋರಿಸಿದ್ದಾರೆ ಅಂದ್ರೆ, ಭಾರತ ದೇಶದಲ್ಲಿ ಮುಸ್ಲಿಮರು ಸಹೋದರತೆ ಭಾವನೆಯಿಂದ ಹಿಂದೂಗಳ ಜೊತೆ ಬದುಕ್ತಾ ಇದ್ದಾರೆ, ಮುಸ್ಲಿಮರಿಗೆ ಯಾವುದೇ ಆತಂಕ ಇಲ್ಲ, ಮುಸ್ಲಿಮರು ಶಾಂತವಾಗಿ ಬದುಕ್ತಾ ಇದ್ದಾರೆ ಅಂತ ಇಡೀ ವಿಶ್ವಕ್ಕೆ ತೋರಿಸಿ ಭಾರತ ಸೌಹಾರ್ದತೆಯ ದೇಶ ಅಂತ ಇಡೀ ವಿಶ್ವ ಮಟ್ಟದಲ್ಲಿ ತೋರಿಸಿದಂತ ಮುಸ್ಲಿಂ ನಾಯಕ ಅಕ್ಬರ್ ಏನು ಓವೈಸಿ ಅವರು. ಸೊ ಹಂಗಾಗಿ ಓವೈಸಿಯ ಬಗ್ಗೆ ಏನೇ ನೆಗೆಟಿವ್ ಕಮೆಂಟ್ಗಳು ಇರ್ಬೋದು ಪ್ರೀವಿಯಸ್ ಆಗಿ, ಆದ್ರೆ ಭಯೋತ್ಪಾದನೆಯ ವಿಷಯದಲ್ಲಿ ತನ್ನ ಧರ್ಮ ಏನ್ ಹೇಳ್ಕೊಡುತ್ತೆ ಆ ಒಂದು ನಿಟ್ಟಿನಲ್ಲಿ ಧರ್ಮವನ್ನ ಅನುಸರಿಸುತ್ತಾ ದೇಶವನ್ನ ಮೊದಲ ದೇಶಕ್ಕೆ ಮೊದಲ ಆದ್ಯತೆಯನ್ನ ಕೊಟ್ಟು ದೇಶ ಧರ್ಮ ರಕ್ಷಣೆ ಮತ್ತು ಭಯೋತ್ಪಾದನೆಯ ವಿರುದ್ಧ ಹೋರಾಟ ಮಾಡಿದಂಥ ಓವೈಸಿಗೆ ಈ ಸಲ ಬೆಂಬಲ ಇದೆ. ಆದರೆ ಕೆಲವೊಂದು ಸಲ ಅವರು ಕಾಂಟ್ರವರ್ಸಿಯ ಹೇಳಿಕೆಗಳನ್ನ ಕೊಟ್ಟು ದೇಶದಲ್ಲಿ ಕೋಮುವಾದವನ್ನ ಸೃಷ್ಟಿಸ್ತಾರೆ. ಅಂಥವುಗಳನ್ನ ಈಗಲಾದ್ರೂ ಕ್ವಿಟ್ ಮಾಡಿ ದೇಶ ಸೇವೆಗೆ ಬನ್ನಿ, ದೇಶದ ಆ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿ. ಅದಕ್ಕೆಲ್ಲ ಸಮುದಾಯಗಳ ಬೆಂಬಲ ಇರುತ್ತೆ. ಕೇವಲ ಮುಸ್ಲಿಂ ಸಮುದಾಯ ಮಾತ್ರ ನಿಮಗೆ ಬೆಂಬಲ ಕೊಡುತ್ತಂತಲ್ಲ. ಇವತ್ತಿನ ದಿನ ಇಡೀ ಪ್ರತಿಯೊಬ್ಬ ಭಾರತೀಯ ಕೂಡ ನಿಮ್ಮ ಬಗ್ಗೆ ಹೆಮ್ಮೆ ಪಡ್ತಾ ಇದ್ದಾನೆ. ಯಾಕಂದ್ರೆ ಪಾಕಿಸ್ತಾನದ ವಿರುದ್ಧ ನೀವು ಅಲ್ಜೇರಿಯಾ ಮತ್ತೆ ಸೌದಿ ಅರೇಬಿಯಾದಲ್ಲಿ ನೀವು ಮಾತನಾಡಿರುವಂತಹ ಭಾಷಣ ನಾವುಗಳು ಕೂಡ ಕೇಳಿದ್ದೀವಿ, ನಮಗೆ ಕೂಡ ಹೆಮ್ಮೆ ಇದೆ. ಒಬ್ಬ ಭಾರತೀಯನಾಗಿ, ಒಬ್ಬ ಮುಸ್ಲಿಂ ಸಮುದಾಯದ ಭಾರತೀಯನಾಗಿದ್ದರೂ ಕೂಡ ವಿದೇಶದಲ್ಲಿ ಇನ್ನೊಂದು ಪಕ್ಕಾ ಮುಸ್ಲಿಂ ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನದ ವಿರುದ್ಧ ಈ ಮಟ್ಟಿಗೆ ಪ್ರಹಾರವನ್ನ ಮಾಡಿದ್ದಾರೆ. ಅವರಿಗೆ ಸಮುದಾಯಕ್ಕಿಂತಲೂ ದೇಶ ಮೊದಲು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಓವೈಸಿ. ಅದಕ್ಕೆ ನನ್ನ ಬೆಂಬಲ ಇದೆ. ಹಿಂಗೆ ಭಾರತೀಯರು ಕೂಡ ಬೆಂಬಲ ಕೊಡ್ತಾರೆ. ಆದ್ರೆ ನೀವು ಸ್ವಲ್ಪ ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಂಡ್ರೆ ಮುಂದಿನ ದಿನದಲ್ಲಿ ಉತ್ತಮ ರಾಜಕಾರಣಿ ಆಗೋದ್ರಲ್ಲಿ ಬೇರೆ ಮಾತಿಲ್ಲ.